ಕಾಂಗ್ರೆಸ್ ಸರ್ಕಾರ ಕೂಡಲೇ ಪೆಟ್ರೋಲ್ ಡೀಸೆಲ್ ದರ ಇಳಿಕೆ ಮಾಡಬೇಕು, ಸಂಸದ ಡಾಕ್ಟರ್ ಕೆ ಸುಧಾಕರ್ ಆಗ್ರಹ. ಅವೈಜ್ಞಾನಿಕ ಗ್ಯಾರಂಟಿಗಳಿಂದ ಬೊಕ್ಕಸ ಖಾಲಿ, ಮತ ಹಾಕದ ಜನರ ವಿರುದ್ಧ ದ್ವೇಷ. ಅವೈಜ್ಞಾನಿಕ ಗ್ಯಾರಂಟಿಗಳಿಂದ ರಾಜ್ಯ ಸರ್ಕಾರದ ಬೊಕ್ಕಸ ಖಾಲಿಯಾಗಿದ್ದು, ಅದಕ್ಕಾಗಿ ತೈಲ ದರ ಏರಿಸಲಾಗಿದೆ. ಸರ್ಕಾರ ಕೂಡಲೇ ದರ ಏರಿಕೆ ಆದೇಶವನ್ನು ಹಿಂಪಡಿಬೇಕು ಅಂತ ಚಿಕ್ಕಬಳ್ಳಾಪುರ ಸಂಸದ ಡಾಕ್ಟರ್ ಕೆ ಸುಧಾಕರ್ ಒತ್ತಾಯಿಸಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರದಲ್ಲಿ ಬಿಜೆಪಿಯಿಂದ ನಡೆದ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಕಾಂಗ್ರೆಸ್ ಸರ್ಕಾರ ಒಂದೇ ಬಾರಿಗೆ ತೈಲ ದರ ಏರಿಕೆ ಮಾಡಿರೋದನ್ನು ಖಂಡಿಸಿ ಬಿಜೆಪಿ ವತಿಯಿಂದ ಪ್ರತಿಭಟಿಸಲಾಗುತ್ತಿದೆ. ಸರ್ಕಾರ ಭರವಸೆಗಳನ್ನು ನೀಡಿ ದಿನಬಳಕೆಯ ವಸ್ತುಗಳ ಬೆಲೆ ಏರಿಕೆಯಾಗುವಂತೆ ಮಾಡಿದೆ. ಪೆಟ್ರೋಲ್ ಡೀಸೆಲ್ ದರ ಹೆಚ್ಚಳದಿಂದ ಅಕ್ಕಿ, ಬೇಳೆ, ಅಡುಗೆ ಎಣ್ಣೆ, ತರಕಾರಿ, ಹಣ್ಣುಗಳ ದರ ಹೆಚ್ಚಾಗಲಿದೆ, ಎಲ್ಲವೂ ದುಬಾರಿಯಾಗಲಿದೆ ಅಂತ ಆಕ್ರೋಶ ಹೊರಹಾಕಿದ್ರು. ರೈತರು ಬೆಳೆದ ಉತ್ಪನ್ನಗಳನ್ನ ರೈತರು ಬೆಳೆದ ಉತ್ಪನ್ನಗಳನ್ನ ಲಾರಿಗಳಲ್ಲಿ ಸಾಗಿಸಲು ಹೆಚ್ಚು ಖರ್ಚು ಮಾಡಬೇಕಾಗ್ತದೆ. ಈ ಹೊರೆ ರೈತರು ಹಾಗೂ ಬಡವರ ಮೇಲೆ ಬೀಳಲಿದೆ. ಮಕ್ಕಳು ಹಾಲು ಕುಡಿಯಲು ಕೂಡ ಹೆಚ್ಚು ಪಾವತಿಸಬೇಕಾಗ್ತದೆ. ಅವೈಜ್ಞಾನಿಕವಾಗಿ ಗ್ಯಾರಂಟಿಗಳನ್ನು ನೀಡಿ ಬೊಕ್ಕಸ ಖಾಲಿಯಾಗಿದೆ. ಒಂದು ಟ್ರಾನ್ಸ್ಫಾರ್ಮರ್ ಅಳವಡಿಸಲು ಮೂರು ಲಕ್ಷ ರೂಪಾಯಿ ನೀಡಬೇಕಿದೆ. ಒಂದು ಯೂನಿಟ್ ದರ ಬಿಜೆಪಿ ಕಾಲದಲ್ಲಿ ನಾಲ್ಕು ರೂಪಾಯಿ ಇದ್ರೆ ಕಾಂಗ್ರೆಸ್ ಆಡಳಿತದಲ್ಲಿ ಏಳು ರೂಪಾಯಿಗೆ ಬಂದಿದೆ. ಬಾಂಡ್ ಕಾಗದಕ್ಕೆ ನೂರು ರೂಪಾಯಿ ಆಗಿದೆ. ಮಾರ್ಗಸೂಚಿ ದರ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಹೆಚ್ಚಾಗಿದೆ. ಆರ್ಥಿಕ ಶಿಸ್ತನ್ನ ಸರ್ಕಾರ ಕಾಪಾಡಿಕೊಳ್ಳದೆ ಬೊಕ್ಕಸ ಖಾಲಿಯಾಗಿದೆ. ಜನರು ಈಗಾಗಲೇ ಗಾಯಗೊಂಡಿದ್ದು ಅದರ ಮೇಲೆ ಬರೆ ಎಳೆಯುವಂತ ತೈಲ ದರ ಏರಿಸಲಾಗಿದೆ. ಈ ಆದೇಶವನ್ನು ಸರ್ಕಾರ ತಕ್ಷಣ ಹಿಂಪಡಿಬೇಕು ಅಂತ ಆಗ್ರಹಿಸಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಬಿಜೆಪಿ ಮುಖಂಡ ಸಿಕಲ್ ಆನಂದಗೌಡ, ಬಿಜೆಪಿ ಆಡಳಿತವಿರುವ ರಾಜ್ಯಗಳಲ್ಲಿ ಪೆಟ್ರೋಲ್ ಬೆಲೆ ನೂರು ರೂಪಾಯಿ ಒಳಗಿದೆ, ಆದರೆ ಬೆಂಗಳೂರಿನಲ್ಲಿ ನೂರ ಮೂರು ರೂಪಾಯಿಗೆ ತಲುಪಿದೆ. ನೀರಾವರಿ ಯೋಜನೆ ಇಲ್ಲ, ರಸ್ತೆ ಇಲ್ಲ, ಆಸ್ಪತ್ರೆ ನಿರ್ಮಿಸಿಲ್ಲ, ಆಸ್ಪತ್ರೆಗಳಲ್ಲಿ ಔಷಧಿ ದಾಸ್ತಾನು ಇಲ್ಲ. ಬಿಜೆಪಿ ಆರಂಭಿಸಿದ ನಮ್ಮ ಕ್ಲಿನಿಕ್ಗಳ ಸಿಬ್ಬಂದಿಗೆ ವೇತನ ದೊರೆತಿಲ್ಲ, ಹೊಸ ಶಾಲೆ ಆರಂಭಿಸಿಲ್ಲ. ಇನ್ನು ಪರಿಶಿಷ್ಟ ಪಂಗಡದ ಜನರಿಗೆ ಸೇರಿದ ಇಲಾಖೆಯಲ್ಲಿ ನೂರಾರು ಕೋಟಿ ರೂಪಾಯಿ ಗುಳುಮಾಗಿದೆ. ದಲಿತರ ಹಣದಲ್ಲಿ ಲ್ಯಾಂಬೋರ್ಗಿನಿ ಕಾರು ಖರೀದಿಸಿದ್ದಾರೆ. ಇಂತಹ ಸರ್ಕಾರ ಅಧಿಕಾರದಲ್ಲಿ ಉಳಿಯಲು ನೈತಿಕತೆ ಇಲ್ಲ ಅಂದ್ರು. ಲೋಕಸಭಾ ಚುನಾವಣೆಯಲ್ಲಿ ಗ್ಯಾರಂಟಿಯಿಂದ ಮತ ಬರ್ತದೆ ಎಂದು ಕಾಂಗ್ರೆಸ್ ತಿಳಿದಿತ್ತು. ಆದರೆ ಗ್ಯಾರಂಟಿ ಬೇಡ, ಸಬಲೀಕರಣ ಬೇಕು ಅಂತ ಜನರು ಬಿಜೆಪಿ ಜೆಡಿಎಸ್ಗೆ ಮತ ನೀಡಿದ್ದಾರೆ. ಲೋಕಸಭಾ ಚುನಾವಣೆ ಮುಗಿದ ಕೂಡಲೇ ಜನರ ವಿರುದ್ಧ ದ್ವೇಷದಿಂದ ಬೆಲೆ ಏರಿಕೆ ಮಾಡಲಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಎಲ್ಲವನ್ನ ನೋಡಿ ಸುಮ್ಮನಿರೋದನ್ನ ನೋಡಿ ಅಚ್ಚರಿ ಆಗ್ತಿದೆ ಅಂದ್ರು. ಸರ್ಕಾರಿ ಜಮೀನುಗಳನ್ನು ಮಾರಾಟ ಮಾಡಲು ಸರ್ಕಾರ ಮುಂದಾಗಿದೆ. ಈ ಮೂಲಕ ಸರ್ಕಾರ ಲೂಟಿ ಮಾಡಲಿದೆ. ಕೋವಿಡ್ ಸಮಯದಲ್ಲಿ ಕೂಡ ಪ್ರಧಾನಿ ನರೇಂದ್ರ ಮೋದಿ ತೈಲ ದರ ಇಳಿಕೆ ಮಾಡಿದ್ರು. ಈಗ ಯಾವುದೇ ಸಂಕಷ್ಟ ಇಲ್ಲವಾದ್ರೂ ಬೆಲೆ ಏರಿಸಲಾಗಿದೆ ಅಂತ ದೂರಿದ್ರು. ಇನ್ನು ಭಾರತೀಯ ಜನತಾ ಪಾರ್ಟಿ ಚಿಕ್ಕಬಳ್ಳಾಪುರ ಜಿಲ್ಲೆ ವತಿಯಿಂದ ಪೆಟ್ರೋಲ್ ಹಾಗೂ ಡೀಸೆಲ್ ಬೆಲೆ ಏರಿಕೆ ಖಂಡಿಸಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆಯನ್ನ ನೂತನ ಸಂಸದ ಡಾಕ್ಟರ್ ಕೆ ಸುಧಾಕರ್ ಹಾಗೂ ಜಿಲ್ಲಾಧ್ಯಕ್ಷ ರಾಮಲಿಂಗಪ್ಪ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ರಾಜ್ಯ ಕಾರ್ಯದರ್ಶಿಗಳಾದ ಸಿ ಮುನಿರಾಜು, ಜೆಡಿಎಸ್ ಜಿಲ್ಲಾಧ್ಯಕ್ಷ ಮುಕ್ತ ಮುನಿಯಪ್ಪ, ಮುಖಂಡರಾದ ಕೆವಿ ನಾಗರಾಜ್, ಮರಳುಕುಂಟೆ ಕೃಷ್ಣಮೂರ್ತಿ, ಚಿಕ್ಕಬಳ್ಳಾಪುರ ಮಾಜಿ ಶಾಸಕ ಎಂ ಶಿವಾನಂದ್, ಶಿಡ್ಲಘಟ್ಟ ಮಾಜಿ ಶಾಸಕ ಎಂ ರಾಜಣ್ಣ, ಚಿಂತಾಮಣಿ ಬಿಜೆಪಿ ಮುಖಂಡ ವೇಣುಗೋಪಾಲ್, ಬಿಜೆಪಿ ಮುಖಂಡ ಮುನಿರಾಜು, ಶಿಡ್ಲಘಟ್ಟ ಗ್ರಾಮಾಂತರ ಮಂಡಲಾಧ್ಯಕ್ಷ ಸೀಕಲ್ ಆನಂದಗೌಡ, ಒಬಿಸಿ ಮೋರ್ಚಾ ಜಿಲ್ಲಾಧ್ಯಕ್ಷ ಆಂಜನೇಗೌಡ, ಚಿಕ್ಕಬಳ್ಳಾಪುರ ನಗರಾಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ Krishnamurthy, B V Anand, Lakshminarayana Gupta, S R S Devaraj, Anu Anand, J D S ಕಾರ್ಯಾಧ್ಯಕ್ಷ ಕೆಆರ್ ರೆಡ್ಡಿ, ಜೆಡಿಎಸ್ ಮಹಿಳಾ ವಿಭಾಗದ ಜಿಲ್ಲಾಧ್ಯಕ್ಷೆ ಪ್ರಭಾ ನಾರಾಯಣಗೌಡ, ಮಠಮಪ್ಪ ಆರ್ ಸಂತೋಷ್, ಮೊಬೈಲ್ ಬಾಬು, ನಗರಸಭಾ ಸದಸ್ಯರಾದ ಮಂಜುನಾಥ್, ಮಧುಚಂದ್ರ, ಬಾಲು, ಅಖಿಲ್ ರೆಡ್ಡಿ, ನಂದಿ ಜಿಆರ್ ಶ್ರೀನಿವಾಸ್, ನಂದಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮುನಿಸ್ವಾಮಿ, ಜೆಸಿಬಿ ಮಂಜುನಾಥ್, ಶಿಡ್ಲಘಟ್ಟ ನಗರ ಮಂಡಲಾಧ್ಯಕ್ಷ ನರೇಶ್, ಪ್ರಧಾನ ಕಾರ್ಯದರ್ಶಿ ನಾಗೇಶ್, ಮಂಜುಳಾ, ಗ್ರಾಮಾಂತರ ಯುವ ಮೋರ್ಚಾ ಅಧ್ಯಕ್ಷ ಜಯಸಿಂಹ, ಮುಖಂಡ ಕನಕಪ್ರಸಾದ್, ಮಳ್ಳೂರಯ್ಯ, ಭರತ್, ಗ್ಯಾಸ್ ನಾರಾಯಣಸ್ವಾಮಿ, ಮಧು, ನರಸಿಂಹಮೂರ್ತಿ ಮತ್ತು ಅನೇಕ ಬಿಜೆಪಿ ಕಾರ್ಯಕರ್ತರು ಹಾಗೂ ಜೆಡಿಎಸ್ ಕಾರ್ಯಕರ್ತರು ಹಾಜರಿದ್ದರು. ವರದಿ ನಂದಿ ರಾಜೇಶ್, ಶಿಡ್ಲಘಟ್ಟ.
ಕುಮಾರಣ್ಣವರು ಇವರೆಲ್ಲರೂ ಕೊಟ್ಟಿರುವಂತಹ ಕರೆ, ಡೀಸೆಲ್ ಹಾಗೂ ಪೆಟ್ರೋಲ್ ಬೆಲೆಗಳ ದುಬಾರಿ ಬೆಲೆಯನ್ನು ಏರಿಸಿ ಒಂದೇ ಸಲಿ ಒಂದು ಲೀಟ್ರಿಗೆ ಮೂರು ರೂಪಾಯಿ ಪೆಟ್ರೋಲು, ಡೀಸೆಲ್ಲು ಮೂರುವರೆ ರೂಪಾಯಿ ಒಂದು ಲೀಟ್ರಿಗೆ ಏರಿಸಿರೋ ಹಿನ್ನೆಲೆಯಲ್ಲಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ, ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಸರ್ಕಾರದ ವಿರುದ್ಧ ಹೋರಾಟ ಮಾಡಬೇಕು ಅಂತೇಳಿ ಕರೆಯನ್ನು ಕೊಟ್ಟಿದ್ದಾರೆ. ಅದರ ಭಾಗವಾಗಿ.
ಜನತಾ ಪಕ್ಷ ಹಾಗೂ ಜೆ ಡಿ ಎಸ್ ಪಕ್ಷದ ಮುಖಾಂತರ ಈ ಒಂದು ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ. ಏನು ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಬಿ ವೈ ವಿಜೇಂದ್ರರವರು ಬೆಲೆ ಏರಿಕೆಯನ್ನು ವಿರೋಧಿಸಿ ಇಡೀ ರಾಜ್ಯದಲ್ಲಿ ಮೂವತ್ತೊಂಬತ್ತು ಸಂಘಟನಾತ್ಮಕ ಜಿಲ್ಲೆಗಳಿಂದ ಈ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಏನು ಪ್ರಮುಖವಾಗಿ ರಾಜ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ, ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ಸರ್ಕಾರ ಬಂದ ಮೇಲೆ ಎಲ್ಲ ಬೆಲೆ ಏರಿಕೆಗಳು ಒಂದಲ್ಲ ಒಂದು ದಿನ ಪ್ರತಿ ತಿಂಗಳಿಗೆ ಒಂದೊಂದು ಒಂದು ಐಟಮ್ ಅನ್ನು, ವಸ್ತುವನ್ನು ತಗೊಂಡು ಬೆಲೆ ಏರಿಕೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಮೊಟ್ಟ ಮೊದಲಿಗೆ ವಿದ್ಯುತ್ ಬೆಲೆಯನ್ನ ಹೆಚ್ಚಿಸಿದರು, ಆಮೇಲೆ ನೀರಿನ ಬೆಲೆಯನ್ನು ಹೆಚ್ಚಿಸಿದರು, ಆಮೇಲೆ ಆಲ್ಕೋಹಾಲ್ ಬೆಲೆಯನ್ನು ಕೂಡ ಹೆಚ್ಚಿಸಿದರು. ಮತ್ತೆ ಏನು ಸಾಮಾನ್ಯ ಜನರು ಸ್ಟ್ಯಾಂಪ್ ಪೇಪರ್ ತಗೊಂತಕ್ಕಂಥ ಹತ್ತು ರೂಪಾಯಿ ಸ್ಟ್ಯಾಂಪ್ ಪೇಪರ್ ಇದೆ, ಆ ಸ್ಟ್ಯಾಂಪ್ ಪೇಪರ್ ತಗೊಂತಕ್ಕಂಥ ಸ್ಟ್ಯಾಂಪ್ ಪೇಪರ್ಗಳ ದರವನ್ನು ಕೂಡ ಹೆಚ್ಚಿಗೆ ಮಾಡಿದ್ದಾರೆ. ಮತ್ತೆ ಸಾಮಾನ್ಯ ಜನರು ಬದುಕುವುದಕ್ಕೆ ಒಂದು ಸೂರು ಮಾಡಿಕೊಳ್ಳೋದಕ್ಕೆ ಮನೆ ನಿರ್ಮಾಣ ಮಾಡ್ತಕ್ಕಂಥ ಸೈಟ್ ತಗೋಬೇಕಾದ್ರೆ ಸ್ಟ್ಯಾಂಪ್ ಡ್ಯೂಟಿಯನ್ನು ಕೂಡ ಸುಮಾರು ಹೆಚ್ಚಿಗೆ ಪರ್ಸೆಂಟೇಜ್ ಅನ್ನ ರೈಸ್ ಮಾಡಿ ಹೀಗೆ ನಿರಂತರವಾಗಿ ಒಂದಲ್ಲ ಒಂದು ರೀತಿಯಲ್ಲಿ ಇಡೀ ಕರ್ನಾಟಕದ ಜನತೆಗೆ ಅನ್ಯಾಯ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವಾಗ ಅಂತಿಮ ಘಟ್ಟಕ್ಕೆ ಬಂದಿದ್ದಾರೆ. ಯಾವ ಸರ್ಕಾರ ಅಧೋಗತಿಗೆ ಬರುತ್ತೋ, ಯಾವ ಸರ್ಕಾರದಲ್ಲಿ ಸಂಪನ್ಮೂಲ ಇರೋದಿಲ್ವೋ ಅಂತ ಸರ್ಕಾರ ಕೊನೆಯ ಅಧೋಗತಿಗೆ ಬಂದಾಗ ಪೆಟ್ರೋಲ್ ಬೆಲೆಗೆ ಬೆಲೆಗೆ ಕೈ ಹಾಕುವುದು.